ಈ ನಮ್ಮ KGF ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಮೊನ್ನೆ ಶುಕ್ರವಾರ ನಡೆತಕ್ಕಂಥ ಒಂದು ಘಟನೆಯನ್ನು ನೋಡಿ ಭಾಳ ದುಃಖ ಆಗುತ್ತೆ. ಈ KGF ಕ್ಷೇತ್ರದಲ್ಲಿ ಆಡಳಿತ ವೈಖರಿ ಯಾವ ರೀತಿ ಆಗೈತೆ, ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಯಾವುದೇ ಒಂದು ಇಲಾಖೆಯಲ್ಲಿ ನೇರವಾಗಿ ಒಂದು ಹಿಡಿತ ಇಲ್ದಿರೋಂಥ ಸಾಕ್ತಾ ಇರೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇವತ್ತು ಆ ಹೆಣ್ಮಗಳ ತಾಯಿಯಾದಂಥ ರೂಪ ಅವರು ಮತ್ತು ಅವರ ಪತಿಯಾದಂಥ ಬಾಬು ಅವರ ಒಂದು ದುಃಖಕ್ಕೆ ನಾನು ಅವರಿಗೆ ಭಾಳ ಸಂತಾಪವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ತಮ್ಮ ಹೆಸರು ಮೇಡಮ್ ಅವರೇ? ಪದ್ಮಾವತಿ ಮೇಡಮ್ ಅವರು ಮತ್ತು ಸುನೀಲ್ ಅವರು ನಮ್ಮ DHO Srinivas sir ಕಡೆಯಿಂದ ಬಂದಿದ್ದಾರೆ. ಇವತ್ತು ಅದನ್ನು ಎನ್ಕ್ವೈರಿ ಮಾಡಿ ಒಂದು ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಯಾವ ರೀತಿ ಇರಬೇಕು ಅನ್ನೋದು ಈಗಾಗಲೇ ಇರ್ತಕ್ಕಂಥ ಎಲ್ಲ ನಮ್ಮ ರೈತ ಮುಖಂಡರುಗಳು, ಯುವ ಮುಖಂಡರುಗಳು ತೋರಿಸಿದ್ದಾರೆ. ಎನ್ಕ್ವೈರಿ ಜೊತೆ ಜೊತೆಗೆ ನಾನು ಇವರಿಗೆ ತೋರಿಸಿದ್ದೀನಿ ಅಲ್ಲಿ ಏನೇನೆಲ್ಲ ಅಕ್ರಮಗಳು ನಡೆದವೆ, ಬುಕ್ಸ್ನ ಯಾವ ರೀತಿ ತಿದ್ದಿದ್ದಾರೆ, ಅದೆಲ್ಲ ಬಿಟ್ಟು ಸಿಬ್ಬಂದಿ ಯಾವ ರೀತಿ ಒಂದು ಈ ಲಂಚ, ಅದನ್ನು ಲಂಚ ಅನ್ನೋದಕ್ಕಿಂತ ಒಂದು ಕೆಟ್ಟ ಪದಾರ್ಥ ಅನ್ನೋದಕ್ಕಿಂತ ಬೇರೆ ಪದ ಹೇಳಬಾರ್ದು ಮೀಡಿಯಲ್ಲಿ, ಅಂಥದಕ್ಕೆ ಆಸೆ ಪಟ್ಟು ಯಾವ ರೀತಿ ಕೆಲಸ ಎಲ್ಲ ಮಾಡಿದ್ದಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಾಗೈತೆ, ಇವ್ರಿಗೂ ತೋರಿಸ್ಕೊಟ್ಟಿದ್ದೀವಿ. ಇದರ ಜೊತೆಗೆ ಇಲ್ಲಿ ಸಿಬ್ಬಂದಿಯ ಕೊರತೆ ಭಾಳ ಎತ್ತಿ ಕಾಡ್ತೈತೆ. ಒಂದು ಸಿಬ್ಬಂದಿ ಟೆಕ್ನಿಷಿಯನ್ ಅಂತ ಹೇಳ್ಬೋದು ಅವ್ರನ್ನ. ಟೆಕ್ನಿಷಿಯನ್ ಎಲ್ಲ ಸರ್ 15 ದಿವಸ ಹಾಕಿದ್ರು. ಲ್ಯಾಬ್ ಟೆಕ್ನಿಷಿಯನ್ 15 ದಿವಸ ನಾನು ರಜಾ ಹಾಕಿದ್ದೀನಿ ಸರ್ ಅಂದ್ರೂ ಸಹ ಅವ್ರ ಜಾಗಕ್ಕೆ ಯಾರು ನೇಮಿಸಿದಾರೆ ಅನ್ನೋ ಮಾಹಿತಿ ಇಲ್ಲ, ಇವ್ರಿಗೂ ಇಲ್ಲ, ಡಾಕ್ಟ್ರಿಗೂ ಇಲ್ಲ. ಮತ್ತು ಇದು ನಾನೊಬ್ಬ ಹೇಳ್ತಿರ್ತಕ್ಕಂಥದ್ದಲ್ಲ, ಇವರಿಬ್ಬರು ಮುಂದೆ ಅಂದರೆ ಬಂದಿರತಕ್ಕಂಥ ಅಧಿಕಾರಿಗಳ ಮುಂದೆ ಸಾಬೀತು ಪಡ್ತಕ್ಕಂಥದ್ದು. ಸೊ ಈ ಒಂದು ಗುಟ್ಟಳ್ಳಿಯ ಸರ್ಕಾರಿ ಆಸ್ಪತ್ರೆಯನ್ನು, ಪ್ರಾಥಮಿಕ ಸರ್ಕಾರಿ ಆಸ್ಪತ್ರೆ ನೋಡಿದ್ರೆ ಭಾಳ ನೋವಾಗತ್ತೆ. ಪ್ಲಸ್ ಇದನ್ನು ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ನತ್ತೆ. ನಾನು ಮಾನ್ಯ ಶಾಸಕರಾದಂಥ ರೂಪಕ, ತಾವು ಒಂದು ಹೆಣ್ಮಗಳಾಗಿದ್ದೀರಾ, ನಿಮಗೆ ಆ ಹೆಣ್ಣು ಮಗು ತಾಯಿತನ ಏನೋ ತಮ್ಗೆ ಗೊತ್ತಿರ್ತದೆ. ನಾನೇನಾದರೂ ಮಾತಾಡಿದ್ರೆ ವಿರೋಧಿಗಳು ಅಂತೀರ. ಈ ವಿರೋಧಿ ಮಾಡೋದಕ್ಕೆ ತಾವು ಬಂದು ನೋಡಿ ಆ ಹೆಣ್ಣು ಮಗಳಿಗಾಗಿರ್ತಕ್ಕಂಥ ಅನ್ಯಾಯ, ಈ ಕಣ್ಣಲ್ಲಿ ನೀರಾಗ್ತಾ ಇರ್ತಕ್ಕಂಥ ಬಡಪಾಯಿ ಒಂದು ಆಸೆಗಳನ್ನು ಹೊತ್ತು ಒಂದು ಮಗು ಭೂಮಿಗೆ ಬರ್ತದೆ ಅಂದ್ರೆ ಅವ್ರ ಕನಸುಗಳು ಎಷ್ಟಿರ್ತದೆ ಅಂತ ನೀವು ಅರ್ಥ, ನಿಮಗೂ ಗೊತ್ತಿದ್ದೀರಾ, ನೀವು ತಾಯಿತನನ.
ಸರ್ ಇಲ್ಲ, ಬರ್ತಾರೆ, ಸೈನ್ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೇ ಮೇಡಮ್ ಅವರು.
ಏನು ಮಾಡಿದ್ರು?
ನಾನು ನೋಡಿದ್ದೀನಿ.
No, see, and again there is one allegation.
ನಾನು ಇವಾಗಿಂದ ಅಲ್ಲ ಮೇಡಮ್, ನಾನು 3 ವರ್ಷದಿಂದ ನೋಡ್ತಾ ಇರ್ತೀನಿ. ಕಾರಲ್ಲಿ ಬರ್ತೀರಾ, ಸೈನ್ ಮಾಡ್ಬಿಟ್ಟು ಹಂಗೆ ಹೋಗ್ತಾ ಇರ್ತೀರ, ಒಂದ್ ಸೆಕೆಂಡ್ ಕೂಡ ಇರಲ್ಲ ನೀವು. ನಾನು ನೀರ್ ಬಿಡ್ತಾ ಇದ್ದೀನಿ 15 ವರ್ಷದಿಂದ ನೀರ್ ಬಿಡ್ತಾ ಇದ್ದೀನಿ ಆಸ್ಪತ್ರೆಗೆ.
ಅಲ್ಲ ಮೇಡಮ್, ನಾನಲ್ಲ ಹೇಳ್ತಾ ಇರೋದು, ತಾವೊಂದು ಹೆಣ್ಮಗುವಾಗಿ ಇದು ಹೆರಿಗೆ ಮಾಡ್ಕಂತಕ್ಕಂಥ ಒಂದು ಹಾಸ್ಪಿಟ್ಲ್ ಅಂತ ಹೇಳಿ ಹೆಣ್ಮಕ್ಳು ನಿಮ್ಮನ್ನ ನಂಬ್ ಬಂದಾಗ ಈಗ ಅವರೇ ಹೇಳ್ತಾ ಇದ್ದಾರೆ ತಾವು ಬಂದು ಸೈನ್ ಹಾಕ್ಬಿಟ್ಟು ಹೊರಟೋಗ್ತೀರ ಅಂತ.
ಕಮರ್ಷಿಯಲ್, ನಾನು ನೀರ್ ಕೂಡ ಬಿಡಲ್ಲ ನಾನು.
ಸಾಹೇಬ್ರೆ, ತಾವು ಡಿಪಾರ್ಟ್ಮೆಂಟ್ ಇಂದ ಬಂದಿರೋದು, ಇದಕ್ಕೆ ಸರ್ಕಾರ ಸಂಬಳ ಕೊಡ್ತಾ ಇರೋಂಥದ್ದು.
ಸರ್, ಇವಾಗ ಬಂದು ಇವಾಗ ಇದೇ ಇಲ್ಲ, ಇವಾಗ ಮಾತ್ರ ಬಂದು ನೀವು ಕೇಳ್ತಾ ಇದ್ದೀರಿ.
ಸರ್, ಇವತ್ತು ಬಂದಿದ್ದೀರಾ ಇವತ್ತಂತ ನಾನು ಕೇಳಿರ್ಲಿಲ್ಲ ಸರ್.
ಇದಕ್ಕೆ ಮುಂಚೆ ಅವನು ಬಂದು ಕೇಳಲ್ಲ. ಹಾಸ್ಪಿಟಲ್ ಒಂದು ನನ್ನ ಮಗನಿಗೆ ರಕ್ತ ಇಂಜೆಕ್ಷನ್ ಕೊಡ್ಬೇಕಂತ ಕೇಳಿದ್ದಕ್ಕೆ ಇಲ್ಲ, ಸ್ಟಾಕ್ ಇಲ್ಲ, ಸ್ಟಾಕ್ ಇಲ್ಲ ಅನ್ಬೇಕು. ಅದಕ್ಕೆ ಮುಂಚೆ ಗೊತ್ತಾಗಲ್ವ ನಿಮ್ಗೆ? ಅಲ್ಲ, ಈಗ ಗೊತ್ತಾಗಲ್ವ ಸ್ಟಾಕ್ ಯಾವಾಗ ಇರುತ್ತೆ ಯಾವಾಗಿಲ್ಲ ಅಂತ? ಕರೀರಿ. ಇವಾಗ ನಾನು ಓಪನ್ ಆಗಿ ಮುಂದೆನೇ ಕಳಿಸ್ತೀನಿ.
ಯಾರು
ನಾನು ಬೇಕಮಂಗಲದಿಂದ ಹೋಗ್ಬಿಟ್ಟು ತಂದು ಹಾಕ್ಸಿದ್ದೀನಿ ನಾನು 400 ರೂಪಾಯಿ ಇಂಜೆಕ್ಷನ್ ತಗೊಂಡು.
ಅಲ್ಲಿ ಬಂದ್ರೆ ತಗೊಂಡ್ ಬಂದ್ರೆ ಇಲ್ಲಿ ಹಾಕೋಕೆ ಡಾಕ್ಟರ್ ಬರೆದು ಕೊಟ್ಟಿದ್ದಾರೆ ಸ್ಲಿಪ್, ಇಲ್ಲೇ ನೋಡ್ಕೊಂಡು ಹಾಕ್ತೀವಿ ಅಂತಾರೆ.
ಅಲ್ಲ, ತಾವೆಲ್ಲ ಹೆಣ್ಮಕ್ಳಾಗಿದ್ದೀರಾ. ಆ ಹೆರಿಗೆ ಅನ್ನೋದು ಒಂದು ಪುನರ್ಜನ್ಮ ಒಂದು ಹೆಣ್ಮಗಳಿಗೆ.
ನಾನು 15 ವರ್ಷದಿಂದ ನೀರು ಬಿಡ್ತಾ ಇರೋದು ಸರ್ ಇಲ್ಲೇ ಕಮರ್ಷಿಯಲ್ ನನ್ನ ಬೋರು.
ಇಂಥ ನೋಡಿ, ನಾನು ಇಲ್ಲಿ ಬಂದ್ರೆ ಎಲ್ಲರೂ ಹೇಳ್ತಾರೆ, ನಮ್ಮ ತಾಯಿ ಇಲ್ಲಿ ಬಂದಿರ್ತಾರೆ, ಸೈನ್ ಹಾಕ್ಬಿಟ್ಟು ಹೊರಟೋಗ್ತಾರೆ ಅಂತ.
ಆ ಟೈಮಲ್ಲಿ ಕೂಡ ನಾನು 2000 3000 ಕಟ್ತಾ ಇದ್ದೀನಿ ಬಿಲ್ಲು. ನಾನು ಇನ್ನು ನಾಳೆಯಿಂದ ಕಟ್ ಮಾಡಲ್ಲ, ಕಟ್ ಮಾಡೋದೇ ಇವತ್ತು.
ಸರ್ಕಾರಿ ಆಸ್ಪತ್ರೆ ಅಂದ್ರೆ ದೇವ್ರ ತರ ಅಲ್ವಾ ಮೇಡಮ್ ಅವ್ರೆ? ಈ ಮಟ್ಟಕ್ಕೆ ಇಳಿದ್ಬಿಟ್ರೆ ನಿಮ್ಮನ್ನ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಅಂತನಾ? ಶಾಸಕರು ಇದಾರೋ ಇಲ್ಲ ಗೊತ್ತಿಲ್ಲ, ನಾವೆಲ್ಲ ರೈತರೇನಾದ್ರೂ ಮನ್ಸು ಮಾಡಿದ್ರೆ ಒಬ್ಬೊಬ್ರು ಮನೆ ಕಳಿಸ್ಬೇಕಾಗತ್ತೆ. ಆಮೇಲೆ ಏನ್ ರೋಗಗಳು ಕೆಲಸ ಮಾಡ್ಲಿಕ್ಕೆ ಹೇಳಿ ಮಾತಾಯಿ, ಬಂದು ಇರ್ಬೇಕಲ್ವಾ? ಡ್ಯೂಟಿ ಅವರ್ಸ್ ಏನಮ್ಮ ನಮ್ ತಮ್ಮದು?
ಸರ್, ಬೇರೆ ಕ್ಲಿನಿಕ್ ಇದೆ ಸರ್.
ಇದೀರಾ ನೀವು?
ಸರ್, ಬೇರೆ ಕ್ಲಿನಿಕ್ ಇದೆ ಸರ್.
CCTV ಆಯ್ತಾ?
ಸರ್, ಕ್ಲಿನಿಕ್ ಬೇರೆ ಇದೆ.
ಅಮ್ಮ, CCTV ಆಯ್ತಾ? ಪರಿಶೀಲನೆ ಮಾಡೋಣವಾ? ಅಲ್ಲಮ್ಮ, ಪರಿಶೀಲನೆ ಮಾಡೋಣವಾ? ಮೇಡಮ್, ಸಿ, ನನ್ನ ಕ್ವಶನ್ ಒಂದೇ ಮೇಡಮ್ ಅವರೇ, CCTV ಆಯ್ತೆ ಅಂತ ಹೇಳ್ತಿದ್ದಾರೆ. ಎಷ್ಟೊತ್ತಿಗೆ ಬಂದು ಎಷ್ಟೊತ್ತಿಗೆ ಹೋಗ್ತಾರೆ? ಸರಿ, ಒಬ್ಬರು ಸುಳ್ಳು ಹೇಳಿದ್ರೆ ಓಕೆ, ಇಲ್ಲಿರೋರೆಲ್ಲ ಹೇಳ್ತಿರೋದು ಆ ತಾಯಿ ಮೇಲೇನೆ ಅಲ್ವಾ? ನೀವು ಬರ್ತೀರಾ, ಸೈನ್ ಹಾಕ್ಬಿಟ್ಟು ಹೋಗ್ಬಿಡ್ತೀರಾ, ಸಿಬ್ಬಂದಿರಲ್ಲ ಅಂತ. ಇದು ಎಂತದ್ ಮೇಡಮ್ ಇದು? ಮೇಡಮ್ ನೋಡಿ, ಒಂದ್ ಹೇಳ್ತೀನಿ, ಭಗವಂತ ಇದ್ದಾರೆ, ನಿಮ್ಮನ್ನ ದೇವರು ಅಂತ ಕರಿತಲ್ಲಿರೋಂಥವ್ರು, ಕರೆಕ್ಟ್ ಅಲ್ವಾ? ಆ ದೇವ್ರು ನೋಡಲ್ಲ, ಇಲ್ಲಿರ್ತಕ್ಕಂಥ ವೈದ್ಯರೇ ನಮಗ್ ದೇವರು ಅಂತ ಹೇಳ್ತಾರೆ. ನೀವು ಮಾಡೋಂಥ ಕೆಲಸ ನಮ್ಮ ಮೇಲೆ ನೋಡ್ತಾ ಇರ್ತಾರೆ ಅಲ್ವಾ? ನೀವು ಯಾರೇ ಎಷ್ಟೇ ಇನ್ಫ್ಲೂಯೆನ್ಸ್ ಇರಲಿ, ನಿಮಗೆ ಶಾಸಕರ ಸಪೋರ್ಟ್ ಇರಲಿ, MP support ಇರಲಿ, ಅಥವಾ XYZ support ಇರಲಿ, ಬಟ್ ಭಗವಂತನ ಸಪೋರ್ಟು ಇಲ್ಲಿ ಬರೋಂಥ ಆರೋಗ್ಯ ಪೇಷಂಟ್ಸ್ ಯಾರು ಬರ್ತಾರೆ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ನಿಮ್ಗೂ ಒಳ್ಳೇದಾಗೋದು. ನಿಮ್ಮ ಮನಸ್ಸಾಕ್ಷಿ ನೀವು ಕೇಳ್ಕೊಳ್ಳಿ, ನೀವು ಮಾಡ್ತಿರೋದು ಸರಿನಾ ಅಂತ. ಇಷ್ಟು ಜನ ಹೇಳ್ತಾ ಇದಾರಲ್ಲ, ನೀವು ಬಂದು ಕುತ್ಕೊಳ್ಳೋದೆಲ್ಲ ಸೈನ್ ಹಾಕ್ಬಿಟ್ರು, ಯಾರಿಗೆ ಕೊಟ್ಟವ್ರ ಅಧಿಕಾರ ನಿಮ್ಗೆ ಬಂದು ಹೋಗ್ಬಿಡ್ಬೇಕು ಅಂತ? ಯಾರು ಕೊಟ್ಟಿದ್ದಾರೆ ಅಧಿಕಾರ ನಿಮ್ಗೆ? ಯಾವ ಕೆಲಸದ ಮೇಲೆ ಹೋಗ್ತಾರೆ ನೀವು ಆಚೆ? ಹೆಣ್ಮಕ್ಳು ಬಂದು ಅಷ್ಟು ಜನ ಕೂತಿರ್ತಾರೆ, ಅವ್ರ ಹತ್ರ ಎಂತದ್ದು ಗೊತ್ತಾ ಇಲ್ಲಿ ಬರೋದು ನಿಮ್ಮ ಮೇಲೆ ನಂಬಿಕೆಗೆ? ಕ್ಲಿನಿಕಾ ಎಲ್ಲ ಅಲ್ಲಿ ಕುತ್ಕೊಳ್ರಿ.
ಹೌದು ಸರ್, ಬೇರೆ ಕ್ಲಿನಿಕ್.
ನೋಡಿ ಮೇಡಮ್, ಇದು ತಪ್ಪು. ಸರ್ಕಾರದಲ್ಲಿ ನೀವು ಸುತ್ತೋಲೆ ಆಯ್ತಾ ಇಲ್ವಾ ಕ್ಲಿನಿಕ್ ಇಟ್ಕೋಬಾರ್ದು ಅಂತ?
ಇಟ್ಕೊಳ್ಳಿ ಅವಳೆ.
ಇಷ್ಟು ದಿವಸ ತಾವೇನ್ ಮಾಡ್ತಾ ಇದ್ದೀರಾ ಹಾಗಾದ್ರೆ?
ಸರಿ, ಇಲ್ಲ, ಕೂತ್ಕೊಂಡ್ರ
ಇವಾಗ ಇಲ್ಲಿ ಡ್ಯೂಟಿ ಮಾಡ್ಲಿ, ಡ್ಯೂಟಿ ಮಾಡ್ಬಿಟ್ಟು ಆಮೇಲೆ ಕ್ಲಿನಿಕ್ ನೋಡ್ಕೊಳ್ಳಿ.
ಕುತ್ಕೊಳ್ರಿ ಹೇಳ್ತೀನಿ, ಕುತ್ಕೊಳ್ರಿ ಹೇಳ್ತೀನಿ. ಏನಮ್ಮ ಇದು?
ಇದೆ ಸರ್, ಕ್ಲಿನಿಕ್ ಇದೆ ಸರ್, ಕೋಲಾರ ರೋಡಲ್ಲಿ ಇದೆ ಸರ್.
ಇದೇನಮ್ಮ ಇದು?
ಡ್ಯೂಟಿ ಟೈಮಲ್ಲಿ ಡ್ಯೂಟಿ ಮಾಡ್ಲಿ, ಕ್ಲಿನಿಕ್ ಮಾಡ್ಲಿ.
ಅಲ್ಲಮ್ಮ, ಇದೇನಮ್ಮ ಇದು?
3 ಜನ ಸತ್ತವ್ರೆ, ಸತ್ತವ್ರೆ.
ಗೌರ್ಮೆಂಟ್ ಆಫೀಸ್, ಗೌರ್ಮೆಂಟ್ ಅಲ್ಲಿ ಆಯ್ತಮ್ಮ? ಇಲ್ಲಿ ಮಾಡೋಂಥ ಕ್ಲಿನಿಕ್ ಇಟ್ಕೋಬೋದಂತ ಆಯ್ತಾ? ನಾನು ಕೇಳೋದು ಕ್ವಶನ್ ಒಂದೇ, ಒಂದ್ ನಿಮಿಷ, ನಾನು ಕೇಳ್ತಾ ಇರೋದು ಒಂದೇಮ್ಮ. ಈಗ ನೀವು ಆನ್ ಡ್ಯೂಟಿಯಲ್ಲಿ ಇದ್ದೀರೋ ಆಫ್ ಡ್ಯೂಟಿಯಲ್ಲಿ ಇದ್ದೀರೋ ಅಂತ ನಿಮ್ಗೆ ಗೊತ್ತಿಲ್ಲಿರೋಂಥ ಜನ ಹೇಳ್ತಾ ಇದ್ದಾರೆ.
ಬೇಕ್ಮಲ್ಲ ಕ್ಲಿನಿಕ್ ಇಟ್ಕೊಳ್ಳೋದು
ಈಗ ಜನನ ನಾವು ಏನಂತ ಸಮಾಧಾನ ಮಾಡ್ಬೇಕು ಈಗ ನಾನು?
ಸೈನ್ ಹಾಕ್ಬಿಟ್ಟು ಹೊರಟೋಗೋದು ಬಂದು.
ಈಗ ನೋಡಿ, ನಾನು ಹೇಳ್ತಾ ಇದ್ದೀನಿ, ಅವ್ರು ಹೇಳ್ತಾ ಇದ್ದಾರಾ?
ಇಲ್ಲ ಇಲ್ಲ, ಸೈನ್ ಹಾಕ್ಬಿಟ್ಟು ಇಲ್ಲ, ಅಲ್ಲೇ ಬೇಸ್ಮೆಂಟ್ ಕೆಳಗೆ ಐತೆ, ತೋರಿಸಿ ಬನ್ನಿ ಸರ್.
ಸರ್, ಅವ್ರು ಪ್ರೈವೇಟ್ ಹಾಸ್ಪಿಟಲ್ ಇಟ್ಕೊಂಡಿದ್ದಾರೆ ಸರ್, ಗೌರ್ಮೆಂಟ್ ಹಾಸ್ಪಿಟಲ್ ಅವ್ರ ಲೆಕ್ಕನೇ ಇಲ್ಲ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಡ್ಯೂಟಿ ನೀವು ಮಾಡಿ ಸಪ್ರೇಟ್ ಕ್ಲಿನಿಕ್ ಆಮೇಲೆ ಮಾಡ್ಕೊಳ್ಳಿ ಟೈಮ್ ಇದ್ರೆ.
ಬೇಸ್ಮೆಂಟ್ ಸಂಪಾದನೆ ಮಾಡ ಸರ್, ಬೇಸ್ಮೆಂಟ್ ಸಂಪಾದನೆ ಮಾಡಿ
ಇವಾಗ ಅವ್ರು ಹೇಳ್ತಾ ಇದ್ದಾರೆ ನೋಡಿ,
ಸಂಪಾದನೆ ಮಾಡ್ಲಿಕ್ಕೆ ನಮ್ಮ ಹಾಸ್ಪಿಟಲ್.
ಸೈನ್ ಹಾಕ್ಬಿಟ್ಟು ಹೊರಟೋದ್ರು.
ಏನ್ ನಿಮ್ಮ ಹೆಸರು?
ಸರ್, ಅವತ್ತೊಂದಿನ ಇವ್ರು ಇದ್ದಿದ್ರೆ ಅಂತ ಪರಿಸ್ಥಿತಿ ಇರ್ಲಿಲ್ಲ ಅವತ್ತು.
ತೋರಿಸಿ
ಇವತ್ತು ಅವತ್ತೊಂದಿನ ಇವ್ರು ಇದ್ದಿದ್ರೆ ಅಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. 11 ಗಂಟೆಗೆ ಬಂದಿರೋ ಹೆಣ್ಮಗುನ 7 ಗಂಟೆವರೆಗೂ ಇಟ್ಕೊಂಡಿದ್ದಾರೆ ಇಲ್ಲಿ. 7 ಗಂಟೆವರೆಗೂ, 11 ಗಂಟೆಗೆ ಬಂದಿರೋದು ಹೆಣ್ಮಗು.
ಯಾಕಮ್ಮ ಅದಾಯ್ತು?
ಇವಾಗ ಕೈ ಹಾಕಿ ಇಳ್ದಿದ್ದಾರೆ. ಕೈ ಹಾಕಿ ಇಳ್ದು ಬ್ಲೀಡಿಂಗ್ ಆಗೋ ತರ ಮಾಡಿ, ಬ್ಲೀಡಿಂಗ್ ಆಗೋ ತರ ನಾವು ಕೇಳಿದೀವಿ ಎಷ್ಟೆಲ್ಲ ಅವತ್ತೆಲ್ಲ.
ಇಲ್ಲ, ಅವ್ರು DHO ಯಾರೋ ಬಂದಿದ್ರು, DHO ಯಾರೋ ಬಂದಿದ್ರು. ರಿಪೋರ್ಟ್ಸ್ನ ಭಾಳ ಪಾರದರ್ಶಕವಾಗಿ ತೋರಿಸ್ಕೊಟ್ಟಿದ್ದೀನಿ. ಒಂದೊಮ್ಮೆ 15ನೇ ತಾರೀಕು ಒಳಗಡೆ ಇವ್ರನ್ನ ಸಸ್ಪೆಂಡ್ ಮಾಡಿ ಬೇರೆ ಅಧಿಕಾರಿಗಳು ಇಲ್ಲಿ ಬಂದಿಲ್ಲ, ಇಲ್ಲಿರ್ತಕ್ಕಂಥ ಒಂದು ಆ ಲಂಚ ತಿನ್ನುವಂಥ ಪ್ರವೃತ್ತಿಯನ್ನು ಇವರು ಬಿಡಿಸಿಲ್ಲ ಅಂತಂದರೆ ಭಾಳ ಉಗ್ರವಾದ ಹೋರಾಟ. ಈಗಾಗಲೇ 16ನೇ ತಾರೀಕು KGF civil hospital ಮುಂಭಾಗ ಹಮ್ಮಿಕೊಂಡಿದ್ದೀರಿ. ಇಲ್ಲೇನಾದರೂ ಆ ಕ್ರಮ ಜರುಗಿಲ್ಲ ಅಂದರೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿ ಅಲ್ಲಿ ಹೋಗ್ಬೇಕಾಗತ್ತೆ. ನಾನು DHOಗೂ ಮನವಿ ಮಾಡ್ತಾ ಇರ್ತೀನಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮನವಿ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾದಂತೆ ಒಬ್ಬ ವೈದ್ಯರನ್ನ ನಾವು ಟಾರ್ಗೆಟ್ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ವೈದ್ಯರು ನಮಗೆ ದೇವ್ರ ಸಮಾನ ಅನ್ನೋದು ನಮಗೂ ಅರಿವೈತೆ. ಬಟ್ ದೇವರಾಗಿ ನಡ್ಕೊಳ್ಳೋಂಥವ್ರು ದವವಾಗಿ ನಡ್ಕೊಂಡ್ರೆ ಜನಗಳು ಯಾವ ರೀತಿ ಅವ್ರಿಗೆ ಪಾಠವನ್ನು ಹೇಳ್ಕೊಡ್ತಾರೆ ಅನ್ನೋದಕ್ಕೆ ಈ ಒಂದು ಹೋರಾಟ ಒಂದು ದೊಡ್ಡ ಸ್ವರೂಪ ಪಡ್ಕೊಳ್ಳುತ್ತೆ. ಇಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ನೇರ ಕಾರಣ ನಮ್ಮ DHOಗಳು ಮತ್ತಿರ್ತಕ್ಕಂಥ ಅಧಿಕಾರಿಗಳೇ ಇದಕ್ಕೆ ಆಗ್ತಾರೆ ಅಂತೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ಇಲ್ಲಿರ್ತಕ್ಕಂಥವ್ರು ಇಲ್ಲಿ ಬರ್ತಕ್ಕಂಥವರೆಲ್ಲ ದಿನಗೂಲಿ ಮಾಡಿ ಆ ಒಬ್ಬ ರೈತ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಇಲ್ಲಿ ಬರೋಂಥದ್ದು, ನಿಮಗೇನಾದರೂ ಕಿಂಚಿತ್ತು ಸ್ವಲ್ಪನಾದರೂ ಆತ್ಮಾಭಿಮಾನ, ಹೆಣ್ಮಕ್ಳು ಗೌರವ ಕೊಡಬೇಕು ಅಂದರೆ ರೂಪಕ್ಕ ಇವತ್ತೇ ಕೂಡಲೇ ಇಲ್ಲಿ ಬಂದು ಇದನ್ನು ಸರಿ ಮಾಡಿ ಅವ್ರಿಗೆ ಪಾಠವನ್ನು ಹೇಳ್ಕೊಡಿ, ಆ ತಾಯಿಯ ಒಂದು ನೋವನ್ನು ಅರ್ಥ ಮಾಡ್ಕೋಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. 15ನೇ ತಾರೀಕು, ಇದು ಕೇವಲ ಮಾಧ್ಯಮದಕ್ಕೆಲ್ಲ ಹೇಳ್ತಾ ಇರೋದು, 15ನೇ ತಾರೀಕು ಏನಾದರೂ ಇಲ್ಲಿ ವ್ಯವಸ್ಥೆ ಅಷ್ಟರೊಳಗಡೆ ಸುಧಾರಿಸಿಲ್ಲ ಅಂತಂದರೆ ರೈತರ ಶಕ್ತಿ ಏನು, ಗಡಿಭಾಗದ ಶಕ್ತಿ ಏನು, ನಮ್ಮ ರೂಪಕ್ ಅವ್ರು ಹೇಳ್ತಾ ಇರ್ತಾರೆ ವಿಧಾನಸೌಧದಲ್ಲಿ ನಮ್ಮದು ಗಡಿನಾಡು ಗಡಿನಾಡು ಅಂತ, ಗಡಿನಾಡಿನ ಶಕ್ತಿ ಏನು ಅಂತ ನಿಜವಾಗ್ಲೂ ಅವತ್ತು ತೋರಿಸ್ಕೊಡ್ಬೇಕಾಗಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಮಗು
ನಿಜವಾಗ್ಲೂ ಇವತ್ತು ನಾವು ಮೇಲ್ನೋಟಕ್ಕೆ ಇಲ್ಲಿ ಬಂದು ನೋಡಿದಾಗ ಅಧಿಕಾರಿಗಳು ಪ್ಲಸ್ ಇರ್ತಕ್ಕಂಥ ಸಿಬ್ಬಂದಿ, ಯಾಕಂದ್ರೆ ನಮ್ಮ ಸ್ನೇಹಿತನ ಕೊಡೋ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಇನ್ನ ಡೆಲಿವರಿಗೆ 10ರಿಂದ 12 ದಿವಸ ಇತ್ತು, 20 ದಿವಸ ಇತ್ತು.
20 ದಿವಸ ಸರ್. ಚೆಕಪ್ಗೆ ಅಂತ ಕರ್ದಿರೋ ಸರ್, ಇಲ್ಲಿ ಡೆಲಿವರಿಗೆಲ್ಲ.
ಚೆಕಪ್ಗೆ ಅಂತ ಕರೆದು ಇವತ್ತು ಅವ್ರಿಗೆ ಪಾಪ ಆ ಸ್ಥಿತಿ, ಪ್ರೀ ಮೆಚೂರ್ ಡೆಲಿವರಿ ಮಾಡೋಂಥ ಪರಿಸ್ಥಿತಿ ಏನಿತ್ತೋ ಗೊತ್ತಿಲ್ಲ ಮೇಡಮ್ ಅವರೇ, ನೀವು ಅದನ್ನ ಎನ್ಕ್ವೈರಿಯಲ್ಲಿ ಕೇಳಿ. ಅದಾದ ನಂತರ ಅವ್ರು ಏನು ಹೇಳ್ತಾರೆ ಅದಲ್ಲ, ಇದು ಹೇಳಿಕೆ ನಿಮ್ಗೆ ಇಂಪಾರ್ಟೆಂಟ್.
ಮೇಡಮ್, ವಿತ್ ಪ್ರೂಫ್ ಇದೆ ಮೇಡಮ್, ಇನ್ನೂ 20 ದಿನ ಆಯಿತು ಡೆಲಿವರಿಗೆ ಅಂತ.
ಸೊ
ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ, ಬೇಕಾದ್ರೆ ಅದು ಕೊಡ್ತೀವಿ ನಾವು.
ಆ ಥರ ಮಗುನ ಇವತ್ತು ಹಾಸ್ಪಿಟ್ಲಲ್ಲಿ ಎಂಥದ್ದು ನಮ್ಮ ಡಾಕ್ಟ್ರ ಒಂದು ಪ್ರೆಸೆನ್ಸ್ ಇಲ್ದಿರ ಈ ಮಟ್ಟಕ್ಕೆ ಹೋಗಿ ಡೆಲಿವರಿ ಮಾಡಕ್ಕೆ ಹೋಗಿದ್ದಾರೆ ಅಂತಂದರೆ ನಂಬಲಿಕ್ಕೂ ಒಂದು ಕೇಳಲಿಕ್ಕೂ ಒಂಥರ ಭಾಳ ನೋವಾಗತ್ತೆ. ಸೊ ಈ ಥರ ಕ್ರಮ ಮರುಕಳಿಸ್ದಂಗೆ ಇಲ್ಲೇ ಅಲ್ಲ, ನಮ್ಮ ಇಡೀ KGF taluk ಇರ್ಬೋದು, ಇಡೀ ಕರ್ನಾಟಕ ಜಿಲ್ಲೆಯಲ್ಲಿ ಆಗೋದು ಇದೊಂದು ಪಾಠ ಆಗ್ಬೇಕು ಎಲ್ಲರಿಗೂ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಘಟನೆ.
ನಿದ್ದೆ ಮಾಡ್ತಾ ಇರೋದಕ್ಕೆ ಅಂತ ಇಲ್ಲಿರ್ತಕ್ಕಂಥ ಶಾಸಕರು ನಿದ್ದೆ ಮಾಡ್ತಿದ್ದಾರೆ. ಯಾಕಂದ್ರೆ ಶಾಸಕರಿಗೆ 500 ರೂಪಾಯಿ ಕೊಟ್ಬಿಟ್ಟು ಓಟ್ ಹಾಕ್ತಾ ಇದ್ರಲ್ಲ, ಜನ ಅರ್ಥ ಮಾಡ್ಕೋಬೇಕಿದು. 500 ರೂಪಾಯಿ ತಗೊಂಡ್ರೆ ಇದೇ ಪರಿಸ್ಥಿತಿ, 1000 ರೂಪಾಯಿ ತಗೊಂಡ್ರೆ ಇದೇ ಪರಿಸ್ಥಿತಿ. ನಾನು ಕೇಳೋದು ಇಷ್ಟೇ, ಆ ತಾಯಿ ಮಾತಿಗೆ ಮುಂಚೆ ನಾನೊಬ್ಬ ಹೆಣ್ಮಗಳು ಸೆರಗಿಟ್ಟು ಓಟ್ ಕೇಳ್ತಿಲ್ಲ ತಾಯಿ, ಈ ಹೆಣ್ಮಗಳ ಕಷ್ಟ ನಿಮ್ಗೆ ಗೊತ್ತಾಗಿಲ್ವಾ ತಾಯಿ? ಇದೇ ಥರ ಎಷ್ಟೋ ಹೆಣ್ಮಕ್ಳು ಅವ್ರು ಕೊಡಕ್ಕೆ ದುಡ್ಡು, ಹೆರಿಗೆ ಕೊಡಕ್ಕೆ ದುಡ್ಡು ಇಲ್ದ್ರೆ ಕಣ್ಣಲ್ಲಿ ನೀರು ಇಟ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ 15ನೇ ಸಾರಿ ಪ್ರತಿಭಟನೆ ಇಟ್ಕೊಳ್ತಾ ಇದ್ರಿ. ಇವತ್ತು KGF ತಾಲೂಕಲ್ಲಿ ಹೋಗಿ ನೋಡಿದ್ರೆ ನಮ್ಮ ಟೌನ್ ಹಾಸ್ಪಿಟಲಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ. ಪ್ರತಿದಿನ ಪ್ರತಿ ವಾರದಲ್ಲಿ 2 ರಿಂದ 3 ಜನ ಸಾಯ್ತಾ ಇದ್ದಾರೆ. ಇದನ್ನ ಅಮ್ಮನ ಕೇಳಿದ್ರೆ ನಾನು ರೋಡ್ ಹಾಕ್ಬಿಟ್ಟಿದ್ದೀನಿ, ವಿಧಾನಸೌಧ ಕಟ್ಬಿಟ್ಟಿದ್ದೀನಿ, ಏನು ಕುಂದು ಕೊರತೆಗಳೇ ಇಲ್ಲ ಅಂತಾರೆ. ಕುಂದು ಕೊರತೆ ಇರೋದು ಬಡವ್ರಿಗೆ ಗೊತ್ತು ಮೇಡಮ್ ಅವರೇ. ನೀವು ಬಂಗಾರ ಸ್ಪೂನಲ್ಲಿ ಬೆಳೆದಂಥವ್ರು ನಿಮ್ಗೇನು ಗೊತ್ತಾಗುತ್ತೆ?
ಸರ್, ಒಂದು ನಿಮಿಷ ಸರ್, ಅದು ಪಂಚಾಯತಿನಿಂದ ಯಾಕೆ?
ಇದ್ರ ಬಗ್ಗೆ ಮಾತಾಡಬಾರ್ದು, ನಾವು ಇಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಬಗ್ಗೆ ಮಾತಾಡೋಣ.
ಇಲ್ಲ ಇಲ್ಲ, ಬರ್ಬೇಕು ಅವರು.
ಸೊ ದಯವಿಟ್ಟು ನಮ್ಮ ರೂಪಕ್ಕ ಅವರು ನಿಜವಾಗ್ಲೂ ನೀವು ಹೆಣ್ಣು ಮಕ್ಳಿಗೆ ಗೌರವ ಕೊಡೋಗಿದ್ರೆ ಕೂಡಲೇ ಇವತ್ತೇ ಬಂದು ಇದನ್ನು ಸರಿಪಡಿಸಿ ಅವ್ರನ್ನ ಅಮಾನತು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ನಮ್ಮಲ್ಲಿ ಒಂದು
ಎಷ್ಟು ನಮ್ಮ ಆಶಾ ಕಾರ್ಯಕರ್ತರು ಇರಬೇಕಾಗಿರೋದು? ಸಿ, ನಮ್ಮವ್ರ ಹತ್ರ ವಿಡಿಯೋಸ್ ಐತೆ ಸಾಹೇಬ್ರೆ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಪ್ರತಿದಿನ 4 ದಿವಸದಿಂದ ಬಂದು ಅವ್ರು ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಒಬ್ಬ ಇದ್ದು ಇಲ್ಲೇ ಅದನ್ನೇ ಕೆಲಸ ಮಾಡಿದ್ದಾನೆ. ನರ್ಸಸ್ಸು ನೀವು ಹೇಳ್ದಷ್ಟಿಲ್ಲ, ಆಶಾ ಕಾರ್ಯಕರ್ತರು ಇಲ್ಲಿ ಇಷ್ಟು ಜನ ಬರ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ತಾವೇನು ಹೇಳ್ತೀರಾ?
ಸರ್, ಮೂರು ಸ್ಟಾಫ್ ನರ್ಸ್ ಇರ್ತಾರೆ sir, round the clock shift wise ಬರ್ತಾರೆ ಸರ್ ಅವರು. ಸಪೋಸ್ ಒಬ್ರು ವೀಕ್ ಆಫ್ ಇದ್ದರೆ ಒಂದಿನ ಒಬ್ರು 12 ಅವರ್ಸ್ ಡ್ಯೂಟಿ ಮಾಡಿ.
ಈಗ ಅಲ್ಲೊಬ್ರು ಮೇಡಮ್ ಅವರು ಸರ್, ಲ್ಯಾಬ್ ಅವರು ಬಂದಿದ್ರಲ್ಲ, ಅವರು ವಾರ ಇರಲಿಲ್ಲ ಅಂತ ಅವ್ರ ಜವಾಬ್ದಾರಿ ಯಾರು ಕೊಟ್ಟಿದ್ರಿ?
ಸರ್, ಅವ್ರ ಜವಾಬ್ದಾರಿ ಕೊಡ್ಲಿಕ್ಕೆ ಲೆಟ್ರ್ ಬರ್ತೀವಿ ಸರ್, ಬೇರೆಯವ್ರಿಗೆ ಅಲಾಟ್ ಡೆಪ್ಯೂಟಿ ಮಾಡಿ.
ಆ ಟೈಮಲ್ಲಿ ಏನಾದ್ರೂ ಆದರೆ ರೋಗಿಗಳ ಪರಿಸ್ಥಿತಿ ಏನು?
ಸರ್, ಸ್ಟಾಫ್ ನರ್ಸೇ ಲ್ಯಾಬ್ಸು ಮೇಂಟೈನ್ ಮಾಡ್ತಾರೆ ಅಂದರೆ Emergency blood test ನಾವೇ ಮಾಡ್ತೀವಿ.
ಅದೇಮಾ ಆ ರೆಕಾರ್ಡಲ್ಲಿ ಏನು ಎಂಟ್ರಿನೇ ಇಲ್ವಲ್ಲ? I got you ma'am ji, ನೀವು ಹೇಳ್ತಾ ಇದ್ದೀರಾ ಸ್ಟಾಫ್ ನರ್ಸ್ ಅಟೆಂಡ್ ಮಾಡ್ದಂಗೆ. ಅಲ್ಲಿ ರೆಕಾರ್ಡ್ ಬುಕ್ ಮೇಂಟೈನ್ ಮಾಡ್ಬೇಕಾ ಬೇಡ? ಮೇಂಟೈನ್ ಆಗೈತಾ ಇಲ್ವಾ? ತಮ್ಮ ಗಮನಕ್ಕೆ ಬಂದೈತಾ ಇಲ್ವಾ?
ಚೆಕ್ ಮಾಡಿ.
ಅಲ್ಲ madam, see you are the doctor, ನೀವು ಇಲ್ಲಿ ದೊಡ್ಡವ್ರು ಇಲ್ಲಿ. ಸೊ ನೀವು ಚೆಕ್ ಮಾಡೋಂಥ ಧರ್ಮ ನಿಮ್ಗೆ ಆಯ್ತಾ ಇಲ್ವಾ? ಬಟ್ ನಾವು you try to understand me. ಅದನ್ನ ರೆಕಾರ್ಡ್ಸ್ ಅಪ್ಡೇಟ್ ಆಗೈತೆ ಇಲ್ವಾ ಪ್ರತಿದಿನ ಅವ್ರು ಇಲ್ದಿರೋದ್ರಿಂದ?
ಸರ್, ಎಮರ್ಜೆನ್ಸಿ ಪೇಷಂಟ್ಸ್ ಮಾತ್ರ ನಾವು ಹ್ಯಾಂಡಲ್ ಮಾಡ್ತಿದ್ದೀವಿ ಸರ್.
ಅರ್ಥ ಆಗಿಲ್ಲ ಕ್ವಶನ್? ಅದಲ್ಲ ಮಕ್ಕ ಹೇಳ್ತಾರೆ. ಈಗ ಅವರು 15 ದಿವಸ ರಜಾ ಆಯಿತು ಅಂತ ಕೇಳಿದ್ರು, ಇಲ್ಲಿವರೆಗೂ ಅರ್ಥ ಆಯ್ತಾ? 15 ದಿವಸ ರಜಾ ಆದಮೇಲೆ ಅವ್ರ ಜವಾಬ್ದಾರಿ ಯಾರು ಕೊಟ್ಟಿದ್ದೀರಾ ಅಂತ ಕೇಳಿದ್ರು. ನಾನು ಕೇಳಿದೆ ತಮಗೆ ಸ್ಟಾಫ್ ನರ್ಸು ಕೊಟ್ಟಿದ್ದೀರಿ.
ಸ್ಟಾಫ್ ನರ್ಸ್
ಸೊ ಆ ಸ್ಟಾಫ್ ನರ್ಸು ಅಲ್ಲಿ ಆಗ್ತಕ್ಕಂಥ ಪ್ರತಿದಿನ ಪ್ರಕ್ರಿಯೆಗಳನ್ನ ಬರಿಬೇಕಾ ಬೇಡವಾ ಅಂತ ಕೇಳಿದ್ರು. ಅದನ್ನ ಯಾರು ಚೆಕ್ ಮಾಡಬೇಕು?
ನಾವೇ ಸರ್.
ನೀವು ಚೆಕ್ ಮಾಡಿದ್ದೀರಾ? ಪ್ರತಿದಿನ ಅಪ್ಡೇಟ್ ಆಗೈತಾ? ಹಾಂ, ನಿಮ್ಮ ಸಾಹೇಬ್ರಿಗೆ ತೋರಿಸ್ತೀನಿ ಅಪ್ಡೇಟ್ ಆಗ್ತಿಲ್ಲ ಅಂತ.
ಹೌದು
ಅಲ್ಲ ಮೇಡಮ್, ಅವ್ರಿಗೆ ತೋರಿಸ್ಕೊಟ್ಟಿದ್ದೀನಿ. ಇಲ್ಲ ಮೇಡಮ್, ಸ್ವಲ್ಪ ಕಾರ್ಯ. ಮತ್ತೆ ಅವ್ರು ಹೇಳೋದು ವಿಡಿಯೋಸ್ ಪ್ರಕಾರ ನೀವು ಇಲ್ಲಿ ಬಂದು ಸೈನ್ ಹಾಕ್ಬಿಟ್ಟು ಹೋಗೋದು ವಿತ್ ವಿಡಿಯೋಸ್ ಐತೆ. ನೀವು ಸರಿ, ಇವಾಗ ಒಂದು ಹೇಳ್ತೀನಿ, ಬುಧವಾರ ಅನ್ಕೊಳ್ಳೋಣ. ಬುಧವಾರ ಎಷ್ಟೊತ್ತಿದೆ ಹಾಸ್ಪಿಟ್ಲಲ್ಲಿ?
ಸರ್. ಬುಧವಾರ ANC ನಾನು ಫೀಲ್ಡಿಗೆ ಹೋಗೋದೇ ಇಲ್ಲ ಸರ್. ಮಾರ್ನಿಂಗ್ ನಾನು 10:30ಗೆ ಬಂದರೆ ಊಟಕ್ಕೆ 1 ಅವರ್ ಹೋಗಿರ್ತೀನಿ ಸರ್. ಮತ್ತೆ 2:30ಗೆ ಬಂದು 4 o'clock ವಾಪಸ್. ಬುಧವಾರ ನಾನು ಫೀಲ್ಡಿಗೆ ಹೋಗೋದೇ ಇಲ್ಲ ಸರ್.
ಥರ್ಸ್ಡೇ ಮತ್ತು ಫ್ರೈಡೇ ಇಮ್ಯುನೈಸೇಷನ್ಸ್ ಇದ್ದರೆ.
ಎಲ್ಲಿ ಹೋಗಿದ್ದೀರಾ? ಯಾವ ಪೇಷಂಟ್ ಹತ್ರ ಹೋಗಿದ್ದು, ಯಾವ ಊರಿಗೆ ಹೋಗಿದ್ರಿ ಥರ್ಸ್ಡೇ ಮತ್ತು Friday? Can I have record on that?
Yes.
ಎಲ್ಲಿ ಹೋಗಿದ್ದೀರಾ?
ಸರ್, ಥರ್ಸ್ಡೇ ನಮ್ಮದು LCDC survey ಇತ್ತು. ಫ್ರೈಡೇ ರಾಮಸಾಗರದಲ್ಲಿ.
ನನ್ನ ಕ್ವಶನ್, ಥರ್ಸ್ಡೇ ಸರ್ವೆ ನೀವು ಹೋಗಿದ್ರಾ? ಏನು ಪ್ರೂಫ್ ಐತೆ ಮೇಡಮ್ ನಮ್ಮ ಸರ್ವೆಗೆ ಹೋಗಿದ್ದೀರಾ ಅನ್ನೋದಕ್ಕೆ?
ಸರ್, ನಾನು ಮೂವ್ಮೆಂಟ್ ರಿಜಿಸ್ಟರ್ ಎಂಟ್ರಿ ಮಾಡಿರ್ತೀನಿ. ಅಲ್ಲಿ ನಾನು ಹೋಗಿರ್ತೀನಲ್ಲ ಸರ್, ಸಬ್ ಸೆಂಟ್ರು, ಅಲ್ಲಿ ಸೈನ್ ಹಾಕಿರ್ತೀನಿ.
ಆಮೇಲೆ ಫ್ರೈಡೇ?
ಫ್ರೈಡೇ ರಾಮಸಾಗರಲ್ಲಿ ಒಂದು ಪೇಷಂಟ್ದು ಇದಾಗಿತ್ತು ಸರ್, ವ್ಯಾಕ್ಸಿನ್ ಹಾಕಿದ್ದು ಪ್ರಾಬ್ಲಮ್ ಆಗಿತ್ತು. ಸೊ ಅಲ್ಲಿ ಹೋಗಿ NQS survey ಮಾಡಿದ್ದೀನಿ.
ಅಷ್ಟೇನಾ ಫ್ರೈಡೇ? ಮತ್ತೆ ಆಫೀಸ್ ಹಾಸ್ಪಿಟಲ್ ಎಷ್ಟೊತ್ತು ಬಂದರೆ ಎಷ್ಟೊತ್ತು ಹೋಗಿ?
ಸರ್, ಮಾರ್ನಿಂಗ್ 10 o'clock ಬಂದು I left here by 12 o'clock.
Okay.
ಅದು ಪೇಷಂಟ್ ಇತ್ತು ಅಂತ.
I got your answer, madam ji. You have moved to Ramsagara. From Ramsagara, by what time you back to this hospital?
Sir, again there was LCDC survey that day. I went to Nayanhalli and I did not come back to hospital that day.
Enquiry officer
Sunil sir.
Patient ಯಾರು ನೋಡ್ತಾರೆ? ಏನ್ ಸರ್ ಇದು ಬರೀ ಸರ್ವೆಗೆ ಆಗ್ತಿರಂತಲ್ಲ ಸರ್?
ಈ ಸರ್ವೆ ಬರೀ ಒಂದ್ ವಾರ, ಯಾವಾಗಾದ್ರೂ 6 ತಿಂಗಳಿಗೂ 3 ತಿಂಗಳಿಗೂ ನಮ್ಮ
ಫಸ್ಟ್ ಕೇಳಿದ್ದಕ್ಕೆ ರಾಮಸಾಗರಲ್ಲಿ ಒಂದು ಪೇಷಂಟ್ ಅಂದ್ರೆ.
ಸರ್, ಈ ಸರ್ವೆ
ಸರಿ ಇಲ್ಲಿ ಎಷ್ಟೊತ್ತಿಗೆ ಬಂದ್ರೆ ಹೋಗ್ಲಿ? ಶುಕ್ರವಾರ 4 o'clock ಬಂದ್ರ?
7 o'clock ವರೆಗೂ ತಾವು ಇರ್ಲಿಲ್ಲ ಮೇಡಮ್, ಇಲ್ಲೇ ಇತ್ತು ಪೇಷಂಟ್ ಫ್ರೈಡೆ.
ಗುರುವಾರ ನಾನು ಇಲ್ಲಿ ಸರ್ 4
ಫ್ರೈಡೆ ಅವ್ರು ಬಂದಿರೋದು 11:30 ಮೇಡಮ್, 7 o'clock ವರೆಗೂ ಇಲ್ಲೇ ಇದ್ದಾರೆ.
ನಾನು ಇದ್ದಿದ್ವರೆಗೂ ಪೇಷಂಟ್ ಬಂದಿರ್ಲಿಲ್ಲ.
ತಾವು ಎಷ್ಟೊತ್ತು 5 o'clock ಬಂದ್ರಿ ಅಂತ ಹೇಳ್ತಿದ್ರಲ್ವಾ ನೀವು ಸರ್? ನಿಧಾನಕ್ಕೆ ಸರ್ ಹೇಳ್ತಾ ಇರೋದು.
ಈಗ ಅವ್ರು ಕೇಳ್ತಾ ಇದ್ದಾರೆ ಸರ್, ನೀವು 4 o'clock ಬಂದ್ರೆ ಸರ್, 4 ಗಂಟೆಗೆ ಬಂದ್ರಿ ಅಂದ್ರಲ್ಲ, 7 o'clock ವರೆಗೂ ಪೇಷಂಟ್ ಇದ್ರೆ ಯಾಕೆ ನೋಡಿಲ್ಲ ಹಾಗಾದ್ರೆ ನೀವು?
7 o'clock ವರೆಗೂ ಇಲ್ಲೇ ಇದ್ದಾರೆ ಸರ್.
ಸರ್, ನಾನು ರಾಮಸಾಗರದಿಂದ
ಮೇಡಮ್, ಅದು ಕೇಳಿಸ್ಕೊಳ್ತಾ ಇಲ್ಲ.
ನಾನು ರಿಟರ್ನ್ ಇಲ್ಲಿಗೆ.
ನೀವು ಸರ್
ಶುಕ್ರವಾರ ರಿಟರ್ನ್ ಬಂದಿಲ್ಲ ಸರ್ ನಾನು
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. 4 o'clock ಬಂದ್ರು ಅಂತ ಹೇಳಿದ್ರು.
ಗುರುವಾರ ಸರ್ ನಾನು ಬಂದಿದ್ದು.
ಆಯ್ತು, ಥರ್ಸ್ಡೇ ಫ್ರೈಡೆ ಯಾಕೆ ಬಂದಿಲ್ಲ?
ಸರ್, ರಾಮಸಾಗರದಿಂದ ನಾಯಿನಹಳ್ಳಿಯಲ್ಲಿ LCDC survey ಮುಗ್ದಿದೆ ಅಂತ ಅಂದ್ರು. I went there, NQS reports update ಮಾಡೋದು.
ಸರಿ, According to the government.
ಯಾವತ್ತೂ ಇಲ್ಲ. ಅವ್ರ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಈ ತರ ಮಾಡಲ್ಲ ಅವ್ರು.
ತಾವೇನಾಗಿರ್ತೀರಿ? ಏನ್ ಜನ ಬದುಕ್ಬೇಕಾ, ಸಾಯ್ಬೇಕಾ?
ಸಾಯಿಸ್ಬೇಕು ಅಂತಾನೆ ಮಾಡ್ತಾರೆ ಇಲ್ಲಿ. ಬದುಕ್ಬೇಕು ಅಂತಲ್ಲ, ಸಾಯಿಸ್ಬೇಕು ಅಂತಾನೆ ಮಾಡ್ತಾರೆ. ಏನಿರಲ್ಲ, ಯಾರು ಇರಲ್ಲ ಇಲ್ಲಿ, ಒಬ್ರು ಇರಲ್ಲ.
ಯಾರು ಮೊನ್ನೆ ಯಾರಪ್ಪ ಇದ್ದಂತವ್ರು ಇಲ್ಲಿ?
ಸರ್, ಯಾವ ಇಬ್ಬರೇ ಸರ್ ಇದ್ದಿದ್ದು, ಡಾಕ್ಟರ್ ಇಲ್ಲ. ಆಶಾ ವರ್ಕರ್ನು ಒಂದು ಒಬ್ಬರೇ ನರ್ಸ್ ಸರ್.
ಬಂದ್ಬಿಡಿ ಸಾಹೇಬ್ರೆ. ಅಲ್ಲ, ಇಷ್ಟು ದೊಡ್ಡ ಆಸ್ಪತ್ರೆ ಸರ್ಕಾರಿಯಲ್ಲಿ ಲಕ್ಷಾಂತರ ರೂಪಾಯಿ ಆರೋಗ್ಯಕ್ಕೆ ಮೀಸಲಿಟ್ಟಾಗ ಬರೀ ಇಷ್ಟು ದೊಡ್ಡ ರೋಗಿಗಳಿರುವಂತ ಹಾಸ್ಪಿಟಲ್ ಈ ತರ ಮಾಡ್ತಾರಲ್ಲ ಸರ್, ಇದು ಎಷ್ಟು ಮಟ್ಟಿಗೆ?
ಸರ್, ಇವತ್ತಿರೋ ಫೆಸಿಲಿಟಿ ಯಾವತ್ತಿಲ್ಲ.
ಯಾವತ್ತೂ ಇಲ್ಲ ಸರ್.
ಯಾವತ್ತೂ ಇಲ್ಲ.
ಇವತ್ತು ತರಕಾರಿ ಎಲ್ಲ ಇವತ್ತು ಬಂದ್ಬಿಟ್ಟಿದೆ.
ಪಬ್ಲಿಕ್
ತೆಮ್ನಿಯನ್ಸ್ ಅಂತ ಗೊತ್ತಾ? ಇವ್ ನಾವು ತೆಮ್ನಿಯನ್ಸ್ ನಮ್ ಕೊಟ್ಟಿರೋ ಟ್ಯಾಬ್ಲೆಟ್ ಅದಪ್ಪ, ತಗೊಂಡೋಗ್ರಿ ನೀವು. ಒಂದು ಇಂಜೆಕ್ಷನ್ ಹಾಕಲ್ಲ, ಒಂದು ಗ್ಲುಕೋಸ್ ಹಾಕಲ್ಲ. ಕೇಳಕ್ ಹೋದ್ರೆ ನಮ್ ಕೊಟ್ಟಿರೋ ಅಷ್ಟೇ ಅಂತ. ಮತ್ತೆ ಏನ್ ಮಾಡೋದು ನಾವು? ನಾವೇನ್ ಮಾಡೋದು?
ಬರೋದೇ ಇಲ್ಲ ಹಾಸ್ಪಿಟ್ಲ್ಗೆ ಅವ್ರು.
ಡಾಕ್ಟರ್ ಇರಲ್ಲ, ಡಾಕ್ಟರ್ ಇರಲ್ಲ, ಫಸ್ಟ್ ಆಫ್ ಆಲ್ ಡಾಕ್ಟರ್.
ಆ ತಾಯಿತನ ಬಂದಾಗ ಆ ಜನ ಇಲ್ಲಿ ಹುಟ್ಟು ಬೆಳೆದಿರೋದಕ್ಕೆ ನನ್ನ ಮೇಲೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಒಂದು ಒಳ್ಳೇದಾಗತ್ತೆ ಬನ್ನಿ ಅಂದ್ರೆ ಬಂದಿದ್ದೆ. ನೀವೇನಾದ್ರು ನೆಕ್ಸ್ಟ್ ನೀವು ಯಾರು ಕೇಳಕ್ಕೆ ಅಂತಂದ್ರೆ ಅದು ಉತ್ತರ ಅವ್ರು ಕೊಡ್ತಾರೆ. ನಾನು ನಿಮ್ಮನ್ನು ಕೇಳೋದು ಇಷ್ಟೇ. ಯಾಕೆ ಸಿಬ್ಬಂದಿ ಇಲ್ಲ? ಒಂದು ನಿಮಿಷ. ಆರೋಗ್ಯದವ್ರನ್ನ ಎತ್ತಿ ನೀವು.